Dinesh Gundurao ಪ್ರಶ್ನೆ ಮಾಡಿದ್ದಾರೆ. ಕದನ ವಿರಾಮದ ಬಗ್ಗೆ ಟ್ರಂಪ್ ಸುಳ್ಳು ಹೇಳಿದ್ರಾ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಪ್ರಶ್ನೆ ಮಾಡ್ತಿದ್ದಾರೆ. ದಿನೇಶ್ ಗುಂಡೂರಾವ್ ಅವರು ನಿನ್ನೆ ಟ್ರಂಪ್ ನೀಡಿದ ಹೇಳಿಕೆಯನ್ನ ಗಮನಿಸಿಲ್ಲ ಅಂತ. ಟ್ರಂಪ್ ಅವರ ಬದಲಾಗ್ತಿರುವ ಹೇಳಿಕೆಯನ್ನ ಗಮನಿಸಿದ್ರೆ ಟ್ರಂಪ್ ಅವರು ಸುಳ್ಳು ಹೇಳ್ತಿದ್ದಾರಾ, ನಿಜ ಹೇಳ್ತಿದ್ದಾರಾ, ಅಮೆರಿಕ ಅಧ್ಯಕ್ಷರ ಮಾತನ್ನ ನಂಬುವ ಪರಿಸ್ಥಿತಿ ಇದೆಯಾ ಅನ್ನೋ ಅನುಮಾನ ಬಹುಶಃ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ ಬರ್ತಿರ್ಲಿಲ್ಲ ಅಂತ. ಅರ್ಧಂಬರ್ಧ ಮಾಹಿತಿಯನ್ನ ತಿಳ್ಕೊಳ್ಳೋದು, ಮಾಧ್ಯಮಗಳ ಮುಂದೆ ಪ್ರತಿಕ್ರಿಯೆಯನ್ನ ನೀಡೋದು. kothur manjunath ಅವರ ಬಗ್ಗೆ ಅಟ್ಲೀಸ್ಟ್ ಅವರೊಬ್ಬ ಶಾಸಕರು ಅನ್ನೋ ಕಾರಣಕ್ಕೆ ಹೆಚ್ಚಿನ ಮಾಹಿತಿ ಇಲ್ಲವೇನೋ ಅಂತ ಹೇಳಿ ಭಾವಿಸಬಹುದಾಗಿದೆ. ಹೇಳಿ ಕೇಳಿ ಸಚಿವರು ಸಚಿವರಾದ ದಿನೇಶ್ ಗುಂಡೂರಾವ್ ಅವ್ರಿಗೂ ಕೂಡ ಮಾಹಿತಿಯ ಕೊರತೆನಾ?
pakistan ಕದನ ವಿರಾಮ ಘೋಷಣೆ ಮಾಡಿರುವುದಕ್ಕೆ ಕೋಲಾರದ ಕಾಂಗ್ರೆಸ್ ಶಾಸಕ kothur manjunath ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಬೂಟಾಟಿಗೆ ಒಂದು ನಾಲ್ಕು ಫ್ಲೈಟ್ ಬಿಟ್ಟಿದ್ದಾರೆ, ಅದು ಬಿಟ್ಟು ಬೇರೆ ಏನು ಮಾಡಿಲ್ಲ ಅಂತ ಹೇಳಿ. ಸೊ ಇದು ಸೈನಿಕರ
ನೋಡಿ ಅಪ್ಪ ನೋಡಿ, ಅವರೇ ಶಾಸಕರೇನೋ ಹೇಳಿರ್ತಾರೆ, ಬಟ್ ಇವತ್ತು ಇಡೀ ದೇಶನೇ ಪ್ರಶ್ನೆ ಮಾಡ್ತಾ ಇದ್ದಲ್ಲಪ್ಪ. ಅವರೇನೋ ಬೈ ಏನೋ ಹೇಳಿರ್ತಾರೆ, ಆದ್ರೆ ಇವತ್ತು ದೇಶದ ಜನರಿಗೆ ಸ್ಪಷ್ಟವಾದ ಉತ್ತರಗಳು ಬಯಸ್ತಾ ಇದೀವಿ ಅಷ್ಟೇ. ಯಾಕಾಯ್ತು? ಯಾಕಂದ್ರೆ ಟ್ರಂಪ್ ಅವ್ರು ಘೋಷಣೆ ಮಾಡಿದಂತೂ ಸತ್ಯ, ಘೋಷಣೆ ಆದ ನಂತರನೇ ಕದನ ವಿರಾಮ ಆಗಿರ್ತಕ್ಕಂಥ ಸತ್ಯ.
ಹೊಸದಾಗಿ ವಿರಾಮನ
ಏ ಇಲ್ಲ, ನೀವು ಅದು ಓದ್ ನೀವು ನೋಡೇ ಇಲ್ಲ, ಪೇಪರ್ ನೋಡಿ, ನೀವು ನೋಡಿ ಅವ್ರು ಹೇಳಿ ಏನ್ ಹೇಳಿದ್ರು ಅಂತ.
ಇವತ್ತು ಪೇಪರಲ್ಲಿ ನಿನ್ನೆ ಕೂಡ ಸ್ಟೇಟ್ಮೆಂಟ್
ದಯ ನಿನ್ನೆ ಏನ್ ಹೇಳಿದ್ರು ನೋಡಿ, ಟ್ರಂಪ್ ನಿನ್ನೆ ನಿನ್ನೆ ಹೇಳಿ ನಾನೇ ಮಾಡ್ತೀನಿ, ನಿನ್ನೆ ನಿನ್ನೆ ನಿನ್ನೆನೂ ಹೇಳಿದ್ದಾರೆ. ಸೊ ಟ್ರಂಪ್ ನೋಡಿ, ಟ್ರಂಪ್ ಹೇಳಿಕೆ ಕೊಟ್ಟಿದ್ದಂತೂ ಸ್ಪಷ್ಟನಾ? ಸುಳ್ಳು ಹೇಳ್ತೀರಾ? ಸುಳ್ಳು ಸುಳ್ಳು ಅಂತ ಹೇಳ್ತೀರಾ? ಅದು ಕದನ ನೋಡಿ, ಕದನ ವಿರಾಮ ಆಗ್ತಾ ಆಗಿದೆ ಅಂತ ಪ್ರಥಮ ಬಾರಿಗೆ ಜನರಿಗೆ, ದೇಶಕ್ಕೆ, ಪ್ರಪಂಚಕ್ಕೆ ಗೊತ್ತಾಗಿದ್ದು ಟ್ರಂಪ್ ಹೇಳಿದ್ಮೇಲೆ.
ಬೇರೆ ಹೇಳಿ
ಆಮೇಲೆ ಅದ ನಂತರ ಒಂದು ಎರಡ್ ಮೂರು ಗಂಟೆ ಕಾಲದಲ್ಲಿ pakistan ಹೇಳ್ತು, ನಮ್ಮ ದೇಶನೂ ಹೇಳ್ತು. ಅವತ್ತು ನಮ್ಮ ಆಗ್ಲೇ ನಮ್ಮ ದೇಶದವ್ರು ಹೇಳ್ಬೇಕಾಗಿತ್ತು.
ವಿದೇಶಾಂಗ ಸಚಿವ
ಭಾರತ pakistan ಕದನ ವಿರಾಮ ಘೋಷಣೆ ಮಾಡಿರುವುದಕ್ಕೆ ಕೋಲಾರದ ಕಾಂಗ್ರೆಸ್ ಶಾಸಕ kothur manjunath ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಬೂಟಾಟಿಗೆ ಒಂದು ನಾಲ್ಕು ಫ್ಲೈಟ್ ಬಿಟ್ಟಿದ್ದಾರೆ, ಅದು ಬಿಟ್ಟು ಬೇರೆ ಏನು ಮಾಡಿಲ್ಲ ಅಂತ ಹೇಳಿ. ಸೊ ಇದು ಸೈನಿಕರ
ನೋಡಿ ಅಪ್ಪ ನೋಡಿ, ಅವರೇ ಶಾಸಕರೇನೋ ಹೇಳಿರ್ತಾರೆ, ಬಟ್ ಇವತ್ತು ಇಡೀ ದೇಶನೇ ಪ್ರಶ್ನೆ ಮಾಡ್ತಾ ಇದ್ದಲ್ಲಪ್ಪ. ಅವರೇನೋ ಬೈ ಏನೋ ಹೇಳಿರ್ತಾರೆ, ಆದ್ರೆ ಇವತ್ತು ದೇಶದ ಜನರಿಗೆ ಸ್ಪಷ್ಟವಾದ ಉತ್ತರಗಳು ಬಯಸ್ತಾ ಇದೀವಿ ಅಷ್ಟೇ. ಯಾಕಾಯ್ತು? ಯಾಕಂದ್ರೆ ಟ್ರಂಪ್ ಅವ್ರು ಘೋಷಣೆ ಮಾಡಿದಂತೂ ಸತ್ಯ, ಘೋಷಣೆ ಆದ ನಂತರನೇ ಕದನ ವಿರಾಮ ಆಗಿರ್ತಕ್ಕಂಥ ಸತ್ಯ.
ಹೊಸದಾಗಿ ವಿರಾಮನ
ಏ ಇಲ್ಲ, ನೀವು ಅದು ಓದ್ ನೀವು ನೋಡೇ ಇಲ್ಲ, ಪೇಪರ್ ನೋಡಿ, ನೀವು ನೋಡಿ ಅವ್ರು ಹೇಳಿ ಏನ್ ಹೇಳಿದ್ರು ಅಂತ.
ಇವತ್ತು ಪೇಪರಲ್ಲಿ.
ದಿನೇಶ್ ಗುಂಡೂರಾವ್ ಪ್ರಶ್ನೆ ಮಾಡಿದ್ದಾರೆ. ಕದನ ವಿರಾಮದ ಬಗ್ಗೆ ಟ್ರಂಪ್ ಸುಳ್ಳು ಹೇಳಿದ್ರಾ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಪ್ರಶ್ನೆ ಮಾಡ್ತಿದ್ದಾರೆ. ದಿನೇಶ್ ಗುಂಡೂರಾವ್ ಅವರು ನಿನ್ನೆ ಟ್ರಂಪ್ ನೀಡಿದ ಹೇಳಿಕೆಯನ್ನ ಗಮನಿಸಿಲ್ಲ ಅಂತ. ಟ್ರಂಪ್ ಅವರ ಬದಲಾಗ್ತಿರುವ ಹೇಳಿಕೆಯನ್ನ ಗಮನಿಸಿದ್ರೆ ಟ್ರಂಪ್ ಅವರು ಸುಳ್ಳು ಹೇಳ್ತಿದ್ದಾರಾ, ನಿಜ ಹೇಳ್ತಿದ್ದಾರಾ, ಅಮೆರಿಕ ಅಧ್ಯಕ್ಷರ ಮಾತನ್ನ ನಂಬುವ ಪರಿಸ್ಥಿತಿ ಇದೆಯಾ ಅನ್ನೋ ಅನುಮಾನ ಬಹುಶಃ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ ಬರ್ತಿರ್ಲಿಲ್ಲ ಅಂತ.
ಅರ್ಧಂಬರ್ಧ ಮಾಹಿತಿಯನ್ನ ತಿಳ್ಕೊಳ್ಳೋದು, ಮಾಧ್ಯಮಗಳ ಮುಂದೆ ಪ್ರತಿಕ್ರಿಯೆಯನ್ನ ನೀಡೋದು. kothur manjunath ಅವರ ಬಗ್ಗೆ ಅಟ್ಲೀಸ್ಟ್ ಅವರೊಬ್ಬ ಶಾಸಕರು ಅನ್ನೋ ಕಾರಣಕ್ಕೆ ಹೆಚ್ಚಿನ ಮಾಹಿತಿ ಇಲ್ಲವೇನೋ ಅಂತ ಹೇಳಿ ಭಾವಿಸಬಹುದಾಗಿದೆ. ಹೇಳಿ ಕೇಳಿ ಸಚಿವ ಸಚಿವರಾದ ದಿನೇಶ್ ಗುಂಡೂರಾವ್ ಅವ್ರಿಗೂ ಕೂಡ ಮಾಹಿತಿಯ ಕೊರತೆನಾ?
pakistan ಕದನ ವಿರಾಮ ಘೋಷಣೆ ಮಾಡಿರುವುದಕ್ಕೆ ಕೋಲಾರದ ಕಾಂಗ್ರೆಸ್ ಶಾಸಕ kothur manjunath ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಬೂಟಾಟಿಗೆ ಒಂದು ನಾಲ್ಕು ಫ್ಲೈಟ್ ಬಿಟ್ಟಿದ್ದಾರೆ, ಅದು ಬಿಟ್ಟು ಬೇರೆ ಏನು ಮಾಡಿಲ್ಲ ಅಂತ ಹೇಳಿ. ಸೊ ಇದು ಸೈನಿಕರ
ನೋಡಿ ಅಪ್ಪ ನೋಡಿ, ಅವರೇ ಶಾಸಕರೇನು ಹೇಳಿರ್ತಾರೆ, ಬಟ್ ಇವತ್ತು ಇಡೀ ದೇಶನೇ ಪ್ರಶ್ನೆ ಮಾಡ್ತಾ ಇದ್ದಲ್ಲಪ್ಪ. ಅವರೇನೋ ಬೈ ಏನೋ ಹೇಳಿರ್ತಾರೆ, ಆದ್ರೆ ಇವತ್ತು ದೇಶದ ಜನರಿಗೆ ಸ್ಪಷ್ಟವಾದ ಉತ್ತರಗಳು ಬಯಸ್ತಾ ಇದೀವಿ ಅಷ್ಟೇ. ಯಾಕಾಯ್ತು? ಯಾಕಂದ್ರೆ ಟ್ರಂಪ್ ಅವ್ರು ಘೋಷಣೆ ಮಾಡಿದಂತೂ ಸತ್ಯ, ಘೋಷಣೆ ಆದ ನಂತರನೇ ಕದನ ವಿರಾಮ ಆಗಿರ್ತಕ್ಕಂಥ ಸತ್ಯ. ಏ ಇಲ್ಲ, ನೀವು ಅದು ಓದ್ ನೀವು ನೋಡೇ ಇಲ್ಲ, ಪೇಪರ್ ನೋಡಿ, ನೀವು ನೋಡಿ ಅವ್ರು ಹೇಳಿ ಏನ್ ಹೇಳಿದ್ರು ಅಂತ. ದಯ ನಿನ್ನೆ ಏನ್ ಹೇಳಿದ್ರು ನೋಡಿ, ಟ್ರಂಪ್ ನಿನ್ನೆ ನಿನ್ನೆ ಹೇಳಿ ನಾನೇ ಮಾಡ್ತೀನಿ, ನಿನ್ನೆ ನಿನ್ನೆ ನಿನ್ನೆನೂ ಹೇಳಿದ್ದಾರೆ. ಸೊ ಟ್ರಂಪ್ ನೋಡಿ, ಟ್ರಂಪ್ ಹೇಳಿಕೆ ಕೊಟ್ಟಿದ್ದಂತೂ ಸ್ಪಷ್ಟನಾ? ಸುಳ್ಳು ಹೇಳ್ತೀರಾ? ಸುಳ್ಳು ಸುಳ್ಳು ಅಂತ ಹೇಳ್ತೀರಾ? ಅದು ಕದನ ನೋಡಿ, ಕದನ ವಿರಾಮ ಆಗ್ತಾ ಆಗಿದೆ ಅಂತ ಪ್ರಥಮ ಬಾರಿಗೆ ಜನರಿಗೆ, ದೇಶಕ್ಕೆ, ಪ್ರಪಂಚಕ್ಕೆ ಗೊತ್ತಾಗಿದ್ದು ಟ್ರಂಪ್ ಹೇಳಿದ್ಮೇಲೆ. ಆಮೇಲೆ ಅದ ನಂತರ ಒಂದು ಎರಡ್ ಮೂರು ಗಂಟೆ ಕಾಲದಲ್ಲಿ pakistan ಹೇಳ್ತು, ನಮ್ಮ ದೇಶನೂ ಹೇಳ್ತು. ಅವತ್ತು ನಮ್ಮ ಆಗ್ಲೇ ನಮ್ಮ ದೇಶದವ್ರು ಹೇಳ್ಬೇಕಾಗಿತ್ತು.
ಭಾರತ pakistan ಕದನ ವಿರಾಮ ಘೋಷಣೆ ಮಾಡಿರುವುದಕ್ಕೆ ಕೋಲಾರದ ಕಾಂಗ್ರೆಸ್ ಶಾಸಕ kothur manjunath ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಬೂಟಾಟಿಗೆ ಒಂದು ನಾಲ್ಕು ಫ್ಲೈಟ್ ಬಿಟ್ಟಿದ್ದಾರೆ, ಅದು ಬಿಟ್ಟು ಬೇರೆ ಏನು ಮಾಡಿಲ್ಲ ಅಂತ ಹೇಳಿ. ಸೊ ಇದು ಸೈನಿಕರ
ನೋಡಿ ಅಪ್ಪ ನೋಡಿ, ಅವರೇ ಶಾಸಕರೇನು ಹೇಳಿರ್ತಾರೆ, ಬಟ್ ಇವತ್ತು ಇಡೀ ದೇಶನೇ ಪ್ರಶ್ನೆ ಮಾಡ್ತಾ ಇದ್ದಲ್ಲಪ್ಪ. ಅವರೇನೋ ಬೈ ಏನೋ ಹೇಳಿರ್ತಾರೆ, ಆದ್ರೆ ಇವತ್ತು ದೇಶದ ಜನರಿಗೆ ಸ್ಪಷ್ಟವಾದ ಉತ್ತರಗಳು ಬಯಸ್ತಾ ಇದೀವಿ ಅಷ್ಟೇ. ಯಾಕಾಯ್ತು? ಯಾಕಂದ್ರೆ ಟ್ರಂಪ್ ಅವ್ರು ಘೋಷಣೆ ಮಾಡಿದಂತೂ ಸತ್ಯ, ಘೋಷಣೆ ಆದ ನಂತರನೇ ಕದನ ವಿರಾಮ ಆಗಿರ್ತಕ್ಕಂಥ ಸತ್ಯ. ಏ ಇಲ್ಲ, ನೀವು ಅದು ಓದ್ ನೀವು ನೋಡೇ ಇಲ್ಲ, ಪೇಪರ್ ನೋಡಿ, ನೀವು ನೋಡಿ ಅವ್ರು ಹೇಳಿ ಏನ್ ಹೇಳಿದ್ರು ಅಂತ.
Dinesh Gundurao ಪ್ರಶ್ನೆ ಮಾಡಿದ್ದಾರೆ. ಕದನ ವಿರಾಮದ ಬಗ್ಗೆ ಟ್ರಂಪ್ ಸುಳ್ಳು ಹೇಳಿದ್ರಾ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಪ್ರಶ್ನೆ ಮಾಡ್ತಿದ್ದಾರೆ. ದಿನೇಶ್ ಗುಂಡೂರಾವ್ ಅವರು ನಿನ್ನೆ ಟ್ರಂಪ್ ನೀಡಿದ ಹೇಳಿಕೆಯನ್ನ ಗಮನಿಸಿಲ್ಲ ಅಂತ. ಟ್ರಂಪ್ ಅವರ ಬದಲಾಗ್ತಿರುವ ಹೇಳಿಕೆಯನ್ನ ಗಮನಿಸಿದ್ರೆ ಟ್ರಂಪ್ ಅವರು ಸುಳ್ಳು ಹೇಳ್ತಿದ್ದಾರಾ, ನಿಜ ಹೇಳ್ತಿದ್ದಾರಾ, ಅಮೆರಿಕ ಅಧ್ಯಕ್ಷರ ಮಾತನ್ನ ನಂಬುವ ಪರಿಸ್ಥಿತಿ ಇದೆಯಾ ಅನ್ನೋ ಅನುಮಾನ ಬಹುಶಃ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ ಬರ್ತಿರ್ಲಿಲ್ಲ ಅಂತ. ಅರ್ಧಂಬರ್ಧ ಮಾಹಿತಿಯನ್ನ ತಿಳ್ಕೊಳ್ಳೋದು, ಮಾಧ್ಯಮಗಳ ಮುಂದೆ ಪ್ರತಿಕ್ರಿಯೆಯನ್ನ ನೀಡೋದು. kothur manjunath ಅವರ ಬಗ್ಗೆ ಅಟ್ಲೀಸ್ಟ್ ಅವರೊಬ್ಬ ಶಾಸಕರು ಅನ್ನೋ ಕಾರಣಕ್ಕೆ ಹೆಚ್ಚಿನ ಮಾಹಿತಿ ಇಲ್ಲವೇನೋ ಅಂತ ಹೇಳಿ ಭಾವಿಸಬಹುದಾಗಿದೆ. ಹೇಳಿ ಕೇಳಿ ಸಚಿವ ಸಚಿವರಾದ ದಿನೇಶ್ ಗುಂಡೂರಾವ್ ಅವ್ರಿಗೂ ಕೂಡ ಮಾಹಿತಿಯ ಕೊರತೆನಾ?
pakistan ಕದನ ವಿರಾಮ ಘೋಷಣೆ ಮಾಡಿರೋದಕ್ಕೆ ಕೋಲಾರದ ಕಾಂಗ್ರೆಸ್ ಶಾಸಕ kothur manjunath ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಬೂಟಾಟಿಗೆ ಒಂದು ನಾಲ್ಕು ಫ್ಲೈಟ್ ಬಿಟ್ಟಿದ್ದಾರೆ, ಅದು ಬಿಟ್ಟು ಬೇರೆ ಏನು ಮಾಡಿಲ್ಲ ಅಂತ ಹೇಳಿ. ಸೊ ಇದು ಸೈನಿಕರ
ನೋಡಿ ಅಪ್ಪ ನೋಡಿ, ಅವರೇ ಶಾಸಕರೇನು ಹೇಳಿರ್ತಾರೆ, ಬಟ್ ಇವತ್ತು ಇಡೀ ದೇಶನೇ ಪ್ರಶ್ನೆ ಮಾಡ್ತಾ ಇದ್ದಲ್ಲಪ್ಪ. ಅವರೇನೋ ಬೈ ಏನೋ ಹೇಳಿರ್ತಾರೆ, ಆದ್ರೆ ಇವತ್ತು ದೇಶದ ಜನರಿಗೆ ಸ್ಪಷ್ಟವಾದ ಉತ್ತರಗಳು ಬಯಸ್ತಾ ಇದೀವಿ ಅಷ್ಟೇ. ಯಾಕಾಯ್ತು? ಯಾಕಂದ್ರೆ ಟ್ರಂಪ್ ಅವ್ರು ಘೋಷಣೆ ಮಾಡಿದಂತೂ ಸತ್ಯ, ಘೋಷಣೆ ಆದ ನಂತರನೇ ಕದನ ವಿರಾಮ ಆಗಿರ್ತಕ್ಕಂಥ ಸತ್ಯ. ಏ ಇಲ್ಲ, ನೀವು ಅದು ಓದ್ ನೀವು ನೋಡೇ ಇಲ್ಲ, ಪೇಪರ್ ನೋಡಿ, ನೀವು ನೋಡಿ ಅವ್ರು ಹೇಳಿ ಏನ್ ಹೇಳಿದ್ರು ಅಂತ. ದಯ ನಿನ್ನೆ ಏನ್ ಹೇಳಿದ್ರು ನೋಡಿ, ಟ್ರಂಪ್ ನಿನ್ನೆ ನಿನ್ನೆ ಹೇಳಿ ನಾನೇ ಮಾಡ್ತೀನಿ, ನಿನ್ನೆ ನಿನ್ನೆ ನಿನ್ನೆನೂ ಹೇಳಿದ್ದಾರೆ. ಸೊ ಟ್ರಂಪ್ ನೋಡಿ, ಟ್ರಂಪ್ ಹೇಳಿಕೆ ಕೊಟ್ಟಿದ್ದಂತೂ ಸ್ಪಷ್ಟನಾ? ಸುಳ್ಳು ಹೇಳ್ತೀರಾ? ಸುಳ್ಳು ಸುಳ್ಳು ಅಂತ ಹೇಳ್ತೀರಾ? ಅದು ಕದನ ನೋಡಿ, ಕದನ ವಿರಾಮ ಆಗ್ತಾ ಆಗಿದೆ ಅಂತ ಪ್ರಥಮ ಬಾರಿಗೆ ಜನರಿಗೆ, ದೇಶಕ್ಕೆ, ಪ್ರಪಂಚಕ್ಕೆ ಗೊತ್ತಾಗಿದ್ದು ಟ್ರಂಪ್ ಹೇಳಿದ್ಮೇಲೆ. ಆಮೇಲೆ ಅದ ನಂತರ ಒಂದು ಎರಡ್ ಮೂರು ಗಂಟೆ ಕಾಲದಲ್ಲಿ pakistan ಹೇಳ್ತು, ನಮ್ಮ ದೇಶನೂ ಹೇಳ್ತು. ಅವತ್ತು ನಮ್ಮ ಆಗ್ಲೇ ನಮ್ಮ ದೇಶದವ್ರು ಹೇಳ್ಬೇಕಾಗಿತ್ತು.
ಭಾರತ pakistan ಕದನ ವಿರಾಮ ಘೋಷಣೆ ಮಾಡಿರೋದಕ್ಕೆ ಕೋಲಾರದ ಕಾಂಗ್ರೆಸ್ ಶಾಸಕ kothur manjunath ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಬೂಟಾಟಿಗೆ ಒಂದು ನಾಲ್ಕು ಫ್ಲೈಟ್ ಬಿಟ್ಟಿದ್ದಾರೆ, ಅದು ಬಿಟ್ಟು ಬೇರೆ ಏನು ಮಾಡಿಲ್ಲ ಅಂತ ಹೇಳಿ. ಸೊ ಇದು ಸೈನಿಕರ
ನೋಡಿ ಅಪ್ಪ ನೋಡಿ, ಅವರೇ ಶಾಸಕರೇನು ಹೇಳಿರ್ತಾರೆ, ಬಟ್ ಇವತ್ತು ಇಡೀ ದೇಶನೇ ಪ್ರಶ್ನೆ ಮಾಡ್ತಾ ಇದ್ದಲ್ಲಪ್ಪ. ಅವರೇನೋ ಬೈ ಏನೋ ಹೇಳಿರ್ತಾರೆ, ಆದ್ರೆ ಇವತ್ತು ದೇಶದ ಜನರಿಗೆ ಸ್ಪಷ್ಟವಾದ ಉತ್ತರಗಳು ಬಯಸ್ತಾ ಇದೀವಿ ಅಷ್ಟೇ. ಯಾಕಾಯ್ತು? ಯಾಕಂದ್ರೆ ಟ್ರಂಪ್ ಅವ್ರು ಘೋಷಣೆ ಮಾಡಿದಂತೂ ಸತ್ಯ, ಘೋಷಣೆ ಆದ ನಂತರನೇ ಕದನ ವಿರಾಮ ಆಗಿರ್ತಕ್ಕಂಥ ಸತ್ಯ. ಏ ಇಲ್ಲ, ನೀವು ಅದು ಓದ್ ನೀವು ನೋಡೇ ಇಲ್ಲ, ಪೇಪರ್ ನೋಡಿ, ನೀವು ನೋಡಿ ಅವ್ರು ಹೇಳಿ ಏನ್ ಹೇಳಿದ್ರು ಅಂತ.
Dinesh Gundurao ಪ್ರಶ್ನೆ ಮಾಡಿದ್ದಾರೆ. ಕದನ ವಿರಾಮದ ಬಗ್ಗೆ ಟ್ರಂಪ್ ಸುಳ್ಳು ಹೇಳಿದ್ರಾ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಪ್ರಶ್ನೆ ಮಾಡ್ತಿದ್ದಾರೆ. ದಿನೇಶ್ ಗುಂಡೂರಾವ್ ಅವರು ನಿನ್ನೆ ಟ್ರಂಪ್ ನೀಡಿದ ಹೇಳಿಕೆಯನ್ನ ಗಮನಿಸಿಲ್ಲ ಅನ್ಸುತ್ತೆ. ಟ್ರಂಪ್ ಅವರ ಬದಲಾಗ್ತಿರುವ ಹೇಳಿಕೆಯನ್ನ ಗಮನಿಸಿದ್ರೆ ಟ್ರಂಪ್ ಅವರು ಸುಳ್ಳು ಹೇಳ್ತಿದ್ದಾರಾ, ನಿಜ ಹೇಳ್ತಿದ್ದಾರಾ, ಅಮೆರಿಕ ಅಧ್ಯಕ್ಷರ ಮಾತನ್ನ ನಂಬುವ ಪರಿಸ್ಥಿತಿ ಇದೆಯಾ ಅನ್ನೋ ಅನುಮಾನ ಬಹುಶಃ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ ಬರ್ತಿರ್ಲಿಲ್ಲ ಅನ್ಸುತ್ತೆ. ಅರ್ಧಂಬರ್ಧ ಮಾಹಿತಿಯನ್ನ ತಿಳ್ಕೊಳ್ಳೋದು, ಮಾಧ್ಯಮಗಳ ಮುಂದೆ ಪ್ರತಿಕ್ರಿಯೆಯನ್ನ ನೀಡೋದು. kothur manjunath ಅವರ ಬಗ್ಗೆ ಅಟ್ಲೀಸ್ಟ್ ಅವರೊಬ್ಬ ಶಾಸಕರು ಅನ್ನೋ ಕಾರಣಕ್ಕೆ ಹೆಚ್ಚಿನ ಮಾಹಿತಿ ಇಲ್ಲವೇನೋ ಅಂತ ಹೇಳಿ ಭಾವಿಸಬಹುದಾಗಿದೆ. ಹೇಳಿ ಕೇಳಿ ಸಚಿವರು ಸಚಿವರಾದ ದಿನೇಶ್ ಗುಂಡೂರಾವ್ ಅವ್ರಿಗೂ ಕೂಡ ಮಾಹಿತಿಯ ಕೊರತೆನಾ?
pakistan ಕದನ ವಿರಾಮ ಘೋಷಣೆ ಮಾಡಿರೋದಕ್ಕೆ.